ಎಷ್ಟೋ ಹೊಸ ಹೊಸ ಬೆಳಗಿನ ತಿಂಡಿಗಳನ್ನ ನೀವು ಮಾಡಿ ನೋಡಿರ್ತೀರಿ ನಾನೊಂದು ಹೊಸ ಬೆಳಗಿನ ತಿಂಡಿ ಅಥವಾ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಈ ರೀತಿ ನೀವು ಖಂಡಿತನೂ ಟ್ರೈ ಮಾಡಿರಲ್ರಿ ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ ಇಲ್ಲಿ ನಾನು ದೋಸೆ ಅಕ್ಕಿ ಅಂತ ಏನು ಕರಿತಿರಲ್ರಿ ನಾವಂತೂ ರೇಷನ್ ಅಕ್ಕಿ ಅಂತ ಕರಿತೀವಿ ಅದನ್ನು ನಾನು ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ ಇದನ್ನು ನಾನು ಫಸ್ಟ್ನೆ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ ಯಾವ ಬಟ್ಲಿ ಅಕ್ಕಿ ರೀ ಅದರಲ್ಲೇ ಒಂದು ಬಟ್ಲಾಗಷ್ಟು ಶೇಂಗಾ ಅಂತಗೊಂಡಿದ್ದೀನಿ ನೀವು ಹಸಿ ಶೇಂಗಾ ಕೆಲವರು ಕೆಲವೊಬ್ರು ಇದನ್ನು ಕಡಲೆ ಬೀಜ ಅಂತಲೂ ಕರೀತಾರೆ ಈಗ ಈ ಅಕ್ಕಿ ಶೇಂಗಾನ ವಾಶ್ ಮಾಡ್ಕೊತೀನಿ ರೀ ನಾನು ನೋಡಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ ಈಗ ಮತ್ತೆ ಬೇರೆ ನೀರನ್ನು ಹಾಕ್ತೀನಿ ರೀ ನೋಡಿ ಹಾಕಿದನ್ನು ಒಂದು ಆರಿಂದ ಏಳು ಗಂಟೆ ಇದನ್ನು ನೆನೆಸಿಡ್ತೀನಿ ರೀ ನಾನು ಬೆಳಗ್ಗೆನೆ ನೆನೆಸಿಟ್ಟಿದ್ದೆ ರೀ ನೋಡಿ ಅಕ್ಕಿ ಮತ್ತು ಶೇಂಗಾ ಚೆಂದಂಗೆ ನೆನೆದವ್ರಿ ಅವು ನಾನು ಇನ್ನೂ ಒಂದು ಸಲೋ ಬೇರೆ ನೀರು ಹಾಕ್ಕೊಂಡು ವಾಶ್ ಮಾಡಿಕೊಂಡು ಈ ನೀರನ್ನು ಕಂಪ್ಲೀಟಾಗಿ ತೆಗಿತೀನಿ ರೀ ಈಗ ಇನ್ನೊಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರೋಂಥ ದಪ್ಪ ಅವಲಕ್ಕಿಯನ್ನು ತೊಗೋತಾ ಇದ್ದೀನಿ ರೀ ಇವತ್ತು ತೆಳು ಅವಲಕ್ಕಿ ಅನ್ನಾದ್ರೂ ತೊಗೋಬೋದು ರೀ ಯಾವ ಬಟ್ಲೆ ಅಕ್ಕಿ ತೊಗೊಂಡಿನಲ್ಲ ಆ ಬಟ್ಲೇನೆ ನಾನು ಅವಲಕ್ಕಿಯನ್ನು ತೊಗೊಂಡಿನಿರಿ ಅವಲಕ್ಕಿಯಲ್ಲೂ ದೂಸಿರೋದ್ರಿಂದ ಅದನ್ನು ನೀರು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ ರೀ ಈಗ ಇದ್ರೊಳಗೆ ನೀರನ್ನು ತೆಗಿತೀನಿ ನೋಡಿ ಈ ಅಕ್ಕಿ ಮತ್ತೆ ಒಳಗೆ ನೀರನ್ನು ತೆಗ್ದಿದ್ದೀನಿ ರೀ ಈ ಅವಲಕ್ಕಿಯನ್ನು ಅದ್ರೊಳಗೆ ಅದೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿರಿ ಇದು ಮಿಕ್ಸ್ ಆಗಿದೆ ಈ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರನ್ನು ಹಾಕಿ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ ನೋಡಿರಿ ಹುಣ್ಣಿಗೆ ಇದು ರುಬ್ಬೋದ್ರಿ ಸ್ವಲ್ಪ ಶೇಂಗಾ ಹಾಕಿರೋದ್ರಿಂದ ಹಿಟ್ಟು ಸ್ವಲ್ಪ ಕೆಂಪು ಕೆಂಪು ಅನ್ನಿಸ್ತಿರ್ತದೆ ರೀ ಈಗ ಅದನ್ನು ರುಬ್ಬಿನಿ ಈ ಪಾತ್ರೆಗೆ ಹಾಕೋತೀನಿ ಯಾವ ಉಳಿದಿದ್ದು ಅಕ್ಕಿ ಶೇಂಗಾ ಅಂದನು ಇದೇ ರೀತಿ ರುಬ್ಕೋತೀನಿ ರೀ ನೋಡಿರಿ ಇದನ್ನು ನಾನು ಮುಚ್ಚಿ ಫರ್ಮೆಂಟೇಷನ್ ಆಗಕ್ಕೆ ತೆಗೆದಿಡ್ತೀನಿ ನಾನು ಬೆಳಗ್ಗೆ ನೋಡ್ತೀನಿ ನೋಡಿ ಹಿಟ್ಟು ಚೆನ್ನಾಗಿ ಉಬ್ಬ್ಯೋದ್ರಿ ನೋಡಿ ಅಷ್ಟು ಹಿಟ್ಟು ರೆಡಿ ರೆಡಿಯಾಗಿದೆ ರೀ ನೋಡಿ ತುಂಬ ತೆಳುವೂ ಇಲ್ಲ ಈಗ ಇದಕ್ಕೇನು ಗಟ್ಟಿದ್ರೆ ನೀವು ಒಂದು ಸ್ವಲ್ಪ ಬೇಕಂದ್ರೆ ನೀರು ಹಾಕೋರಿ ಈಗ ಇದು ಅಂತೂ ಕರೆಕ್ಟ್ ಅದ ಈಗ ಒಂದು ಪಾತ್ರೆಗೆ ಸ್ವಲ್ಪನೇ ಹಾಕೋತೀನಿ ರೀ ನಾನು ಇದ್ರೊಳಗಿನ ಹೆಟ್ಟನ್ನು ರುಚಿಗೆ ತಕ್ಕಷ್ಟು ಉಪ್ಪು ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ ರೀ ಇದರಿಂದ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ಹಿಟ್ಟು ಚೆಂದಂಗೇ ಉಬ್ಬಿದ್ರಿ ನಾನು ಇಲ್ಲಿ ಸೋಡಾ ಏನು ಹಾಕೋಲ್ಲ ಹಾಗೆಯೇ ಇದನ್ನು ನಾನು ದೋಸೆ ಮಾಡಿ ತೋರಿಸ್ತೀನಿ ಹಿಟ್ಟು ಕರೆಕ್ಟ್ ಆದ್ರಿ ತುಂಬ ಇಲ್ಲ ತುಂಬ ಗಟ್ಟಿನೂ ಇಲ್ಲ ನೋಡಿದ್ದೇವೆ ಇನ್ನೂ ಕೈಲಕ್ಕೆ ಇಟ್ಟಿದ್ದೆ ರೀ ಸ್ವಲ್ಪ ನೀರನ್ನು ಹಾಕಿ ಬಟ್ಟೆಯಿಂದ ಬರ್ಸ್ಕೋತೀನಿ ರೀ ನನ್ನ ದೋಸೆ ದೋಸೆನಿಂದ ಹಾಕಿ ತೋರಿಸ್ತೀನಿ ಫಸ್ಟ್ ಸಣ್ಣದಾಗಿ ಒಂದು ಸೆಡ್ ದೋಸೆನ ಹಾಕಿ ತೋರಿಸ್ತೀನಿ ರೀ ಇದ್ರ ದೋಸೆ ಸಾಫ್ಟ್ ಆಗ್ತಾವ ಅಷ್ಟೇ ರೀ ಕ್ರಿಸ್ಪಿ ಆಗೋಲ್ಲ ಎಳುವ ಹಾಕೋಬಹುದು ನೀವು ಅದ್ರ ಸಾಫ್ಟ್ ಆಗ್ತಾವ್ರಿ ಕ್ರಿಸ್ಪಿ ದೋಸೆ ಆಗಲ್ಲ ನೋಡಿ ಒಂದು ಕಡೆ ಬೇಯ್ದದ ಇನ್ನೊಂದು ಕಡೆನೂ ತಿರುವಿ ಬೇಯಿಸ್ತಾ ರೀ ನೋಡಿ ಕಲರ್ನು ತುಂಬಾ ಚೆನ್ನಾಗಿ ಬಂದದ ಸಾಫ್ಟಾಗಿರುವಂಥ ದೋಸೆ ಈಗ ರೆಡಿ ರೀ ನೋಡಿ ಇದನ್ನು ಪ್ಲೇಟಿಗೆ ಹಾಕೊಂಡಿದ್ದೀನಿ ನಾನು ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ಈಗ ನಾನು ಉತ್ತಪ್ಪನ ಹಾಕಿ ತೋರಿಸ್ತೀನಿ ಈ ದೋಸೆನ ಹೆಲ್ದಿ ಮಾಡ್ಕೊಳಕ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕ್ಯಾಪ್ಸಿಕಮ್ಮು ಸ್ವಲ್ಪ ಟೊಮ್ಯಾಟೊ ನಿಮಗೆ ಮತ್ತು ಯಾವ ವೆಜಿಟೇಬಲ್ಸ್ ನೀವು ಅದನ್ನು ಹಾಕೋಬೋದು ರೀ ತುರಿದ್ಬಿಟ್ಟು ಕ್ಯಾರೆಟನ್ನಾದರೂ ಹಾಕೋಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ತೀನಿ ನೀವು ಎಣ್ಣೆನೂ ಹಾಕೋಬೋದು ತುಪ್ಪನೂ ಹಾಕೋಬೋದು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕೋರಿ ಆದರೂ ತುಪ್ಪದಲ್ಲಿ ಮಾಡ್ಕೊರಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತದೆ ನೋಡಿ ಈಗ ಅದನ್ನು ಒಂದು ಸೈಡ್ ಬೇಗ ಮತ್ತು ತಿರುವಿ ಚೆನ್ನಾಗಿ ಬೇಯಿಸ್ರಿ ನೋಡಿ ಕಲರೂ ತುಂಬ ಚೆನ್ನಾಗಿ ಬಂದ್ರೆ ತುಂಬಾ ಆಗಿರುತ್ತೆ ರೀ ಈ ದೋಸೆ ನೋಡ್ರಿ ಇದು ಬಿಸಿ ಬಿಸಿ ಆಗಿರೋಂಥ ಉತ್ತಪ್ಪನೂ ರೆಡಿ ರೀ ಇದು ಬಿಸಿ ಬಿಸಿ ಸಾಫ್ಟ್ ದೋಸೆ ಅಂತಿರೋ ಅಥವಾ ಇದನ್ನು ಪ್ರೋಟೀನ್ ದೋಸೆ ಅಂತಿರೋ ಹೆಲ್ದಿ ದೋಸೆ ಅಂತಿರೋ ರೆಡಿ ರೀ ಉತ್ತಪ್ಪ ಅಂತೂ ಬಿಸಿ ಬಿಸಿ ನೀವು ಹಾಗೇನೂ ತಿನ್ಬೋದು ಕೊಬ್ಬರಿ ಚಟ್ನಿ ಸಾಂಬಾರ್ ಜೊತೆ ನಿಮಗೆ ಅದ್ರ ಜೊತೆ ಇಷ್ಟನೋ ಅದ್ರ ಜೊತೆ ತಿನ್ನರಿ ಈ ಈ ರೆಸಿಪಿ ನಿಮ್ಗೆ ಇಷ್ಟ ಅಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಖಂಡಿತ ಟ್ರೈ ಮಾಡ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು